ಯಾವುದ್ರಿಂದ ತಲೆ ಬಿಸಿ ಇಲ್ಲ, ಮನೆಗೆಲ್ಲ ಬೇಕಾದಷ್ಟು ಆ ಒಂದು ಗಂಡು ಒಂದು ಹೆಣ್ಣು, ಇವರೇ ಕಿರಿಯರು.
ಹೌದಾ? ಹಾ, ಇರಲಿ. ಹಾ
ಒಳ್ಳೆ ಎಲ್ಲ ನಂಗೆಲ್ಲ ಹೇಳಿದ್ರು.
ಹಾ ಹ್ಮ್ ಹಾ ಹಾ ಅಲ್ಲ,
ಎಲ್ಲ ಒಂದು ಅಡ್ರೆಸ್ ಇದ್ರೆ ಹೇಳಿ ಮಾರ್ರೆ ಅಂತ ಹೇಳಿದ್ರು. ಹೆಣ್ಣಂದ್ರೆ ಭಾರಿ ಮರ್ಯಾದೆ, ಮರ್ಯಾದೆ ಅಂದ್ರೆ ಅಂತ ಮರ್ಯಾದೆ ಹೆಣ್ಣು ಈ ಕಾಲದಲ್ಲಿಲ್ಲ, ಯಾರ ಹತ್ರ ಮಾತಾಡೋದಿಲ್ಲ ಅಂತ ಮರ್ಯಾದೆ ಹೆಣ್ಣು.
ಹಾ ಹಾ ಹೌದೇನಾ?
ಅಯ್ಯೋ, ಹೆಣ್ಣಿನ ಮತ್ತೆ ಮಾತೇ ಇಲ್ಲ.
ಹಾ ಹಾ ನೋಡಿದ್ರೆ ಗೊತ್ತಾ ಯಾರಾದ್ರೂ ಮಾತಾಡೋಳು ಅಲ್ಲ ಇವಳಂದ್ರೆ
ಈ ಕಾಲದ ಕೆಲ ಹೆಣ್ಮಕ್ಳು ಮಾತಾಡ ಹೋಗಿ ಹೇಳಿ ಬಂದು ಕದ್ದು ಹೇಳಿಬೇಕು ಹೆಣ್ಮಕ್ಳು ಹೆಚ್ಚಿಗೆ.
ಅಲ್ಲ?
ಆಗ ಈ ಹೆಣ್ಣಾಗಲ್ಲ, ಒಳ್ಳೆ ಯಾವ್ದಿದ್ರು ತಲೆ ವಿಷಯ ಇಲ್ಲ.
ಹಾ ಹಾ ಹ್ಮ್ ಹೌದೇನಾ?
ಹೆಣ್ಣಂದ್ರೆ ಯಾರ ಹತ್ರ ಮಾತಾಡೋದಿಲ್ಲ, ಅಂತ ಮರ್ಯಾದೆ ಹೆಣ್ಣು, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾ ಹ್ಮ್ ಅಂದ್ರೆ
ಅಂದ್ರೆ ಮಾತ್ರ ಸಮಸ್ಯೆ, ಬಾಯಿ ಒಂದು ಬಟ್ಟಿಲ್ಲ ಬಿಟ್ಟರೆ ಮತ್ತೇನು ಸಮಸ್ಯೆ ಇಲ್ಲ. ನಿನಗೆ ಆತಿದ್ದೆ
ಹ್ಯಾಂಗ ಮಾತಾಡೋದು ಹೆಂಗೆ? ಅದೇ ಯಾವ್ದಾದ್ರು ಸಮಾರಂಭಗಳು
ಏ ಕ ಕ ಕ ಪ ಪ ಪ ಪ.
ಇದು ಬೇಡ, ಇದು ಬೇಡ, ಅದು ಬೇಡ, ಅದು ಬೇಡ, ಇದು ಬೇಡವೇ ಬೇಡ.
ಲಾಯ್ಕಿತ್ತು ಮಾರಾಯ. ಅದು ಬೇಡ ಇದು ಬೇಡ ಮಾರಾಯ, ಇದು ಯಾವ್ದು
ಹಾಗೆ ನೀನು ಒಂದು ವರ್ಷ ತಡ ನೋಡಿಲ್ಲ, ಮದುವೆ ಆಯ್ತು ನೋಡಿಲ್ಲ.
ಇದೀಗ ಬಾಣಿಗೆ ಬಾಣಿಗ ಬಾಣಿಗ
ಹಾ ಬಾಣಿಗಿದ್ದ. ಹಾ ಹಾ
ಹೆಂಗಿತ್ತು ಕಣ್ ಹೆಣ್ಣು, ಕೆಂಪು ಸೀರೆ ಹುಟ್ಟಿದ್ದು ಹೆಂಗಿತ್ತು, ತಲೆ ಹೆಂಗೆ ಪಟ್ಟಿತ್ತು ಕಣ್, ಯಾವ ರೀತಿ ಈ ರೀತಿ ಚಂದ ಹೆಣ್ಣು ಇದು ನಿಂಗಾದ್ರೆ ಇದು ಒಳ್ಳೆ ಹೆಣ್ಣು ಮಾತ್ರ, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾ ಹಾ ಹೌದೌದು ಅಲ್ಲ, ಹೌದೌದು. ಹಾ ಹೌದಾ?
ಹೆಣ್ಣಿನ ಮನೆಗೂ ಬೇಕಾದಷ್ಟು ಇದ್ದಾರೆ, ಒಳ್ಳೆ ರೀತಿ ಕೊಂಗ ಕೊಂಗಾಡದಲ್ಲಿ ಸಾಕಿದ್ರೆ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಮತ್ತೆ ಏನು ಸಮಸ್ಯೆ ಇಲ್ಲ.
ಎಷ್ಟೇ ಇರಲಿ ನನಗೆ ಅದು ಅಗತ್ಯ ಇಲ್ಲ. ಹಾ ಹಾ
ಕಾಲು ಒಂದು ಒಂದುವರೆ ಕಾಲು ಬಿಟ್ಟರೆ ಮತ್ತೆ ಏನು ಸಮಸ್ಯೆ ಇಲ್ಲ. ಚೂರಷ್ಟೇ ಕಾಲು ಒಂದು ಒಂದುವರೆ ಕಾಲು
ಪುಣ್ಯಾತ್ಮ, ಕಣ್ಣಿಲ್ದಿದ್ದು, ಕಾಲಿಲ್ದಿದ್ದು, ಕೈ ಇಲ್ದಿದ್ದು, ಬಾಯಿ ಇಲ್ದಿದ್ದು, ಇಂಥದ್ದು ಬಿಟ್ರೆ ಮತ್ತೇನೂ ಇಲ್ವಾ?
ಇಲ್ಲ ಮಾರ. ಇಷ್ಟು ಒಳ್ಳೆ ಹೆಣ್ಣಿನ ಮತ್ತೆ ಮಾರ ಹಿಂಗೆ ಹಿಂಗೆ ಯಾವ್ದು ಮಾರೆ.
ಹಾ ಈಗ ಇನ್ನೊಂದು ಮಾತು ಹೇಳುದ, ಸೀರೆ ಉಟ್ಟ ಹೆಣ್ಗಳೇ ಬೇಡ, ಅದು ಆ ವಾದ್ಯ ಚೀಲ ಹಾಕುವ ಹೆಣ್ಗಳಿಲ್ಲ.
ಹಾಂ ಮತ್ತೆ ಪಾಪಿ ಮಗನ ವಾದಿಚ್ಚಿಲ್ಲ ಇಲ್ಲಲ್ಲ, ನಿನ್ನ ಮೇಲೆ ಹೋತಕ ಒಂದು ಸಿಕ್ಕತ್ತೆ ತಕ ಹೊತ್ತ ನಿನ್ನ ವಾದಿಚ್ಚಿಲ್ಲ ನೆಗಿ ಕಾಣ ಮತ್ತೆ ನೀನು.
ಈಗ ಒಂದು ಕೆಲಸ ಮಾಡ, ಯಾವ ಊರಾದ್ರೂ ತೊಂದರೆ ಇಲ್ಲ, ಹಣ ಎಷ್ಟು ಕೇಳ್ತೀಯ ಅಷ್ಟು ಹಣವನ್ನು ನಾನು ಕೊಡ್ತೇನೆ.
ಹಾ ಹಾ ಅದು ನಂಗೆ ನಂಬಿಕೆ.
ಹುಡುಗಿಯಲ್ಲಿ, ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ ಐವತ್ತಾಗಿಂತ ಹೇಳಲೇಬೇಡ,
ಹಾ ನಾನು ಯಾರ ಹತ್ರ ಹೇಳೋದಿಲ್ಲ, ಬುದ್ಧ ಬರೀ ಒಂದು ಹತ್ತು ವರ್ಷ ಆಯ್ತು.
ವೃದ್ಧಾಪರಿಗೆ ಆಗ್ಲಿ ಬಿಡಿ, ಹೌದಲ್ಲ?
ಹಾ ಹಾ
ಆದ್ರೆ ಹುಡುಗಿಯ ಮನೆ ಮದುವೆ ಖರ್ಚೆಲ್ಲ ನಂದೇ.
ನಿಂದೆ ಒಳ್ಳೆ ಮದುವೆ, ಒಳ್ಳೆ ರೀತಿಯ ಮದುವೆ ಆಯ್ತು.
ಆ ಎಷ್ಟು ಎಷ್ಟು ಕೇಳ್ತಾರೋ ಅಷ್ಟು ಹಣವನ್ನು ನಾನು ಕೊಟ್ಟೆ. ಈಗ ನನ್ನ ಹಾ ಮದುವೆ ಅಂತ ಹೇಳಿದ್ರಿ ಅಂತಿಂತ ಮದುವೆ ಅಲ್ಲ, ಯಾರು ಕಂಡಿರದ, ಯಾರು ಮಾಡಿರದ, ನಾಲ್ಕು ಜನ ಹೇಳ್ಕೊಂಡು ತಿರ್ಗ್ಬೇಕು.
ನಿನ್ನ ಮದುವೆ ಅಂದ್ರೆ ಇಲ್ಲಲ್ಲ. ಹಾ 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 ಅಂತ ಮದಿ ಇಲ್ಲಲ್ಲ, ನಿನ್ನ ಮದಿ ಬೊಬ್ಬರಿನ ಕಟ್ಟಿಲ್ಲ ಆಯ್ತು.
ಹಾ
ಈ ಐವತ್ತು ಅರವತ್ತು ವರ್ಷದವರಿಗೆಲ್ಲ ಬೊಬ್ಬರಿನ ಕಟ್ಟಿಯೇ ಒಳ್ಳೆ.
ಎಂತಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಇರುವ ನನಗೆ ಸ್ವಗೃಹದಲ್ಲೇ ಮದುವೆ.
ನಿನ್ನ ಮನೆಯಲ್ಲೇ ಆಗ್ಲಿ ಆಗ್ಲಿ ಆ ರೀತಿ ಹಾಕುವ ಕೊಡು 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 ಆಯ್ತು ಬರ ಕೊಡು ಕೊಡು ಕೊಟ್ಟದ್ದು ಇದ್ದದೆಲ್ಲ ಕೊಡ, ನಿಂದು ಯಾವುದು ನಾನು ಬಿಡುದಿಲ್ಲ.
ಹೌದೌದು. ಈಗ ಇದೊಂದು ಇರ್ಲಿ, ನನ್ನದೊಂದು ಉಡುಗೊರೆ. ಈಗ ಇದು ಇದು ಒಂದು ಇರ್ಲಿ. ಹೌದೌದು ಇರ್ಲಿ.
ಏ ದೇವಪ್ಪ,
ಇದೆಂತ ಮನೆ
ಹಾ
ಗುರುಗಳು ಹೇಳಿದ ನೆನಪಾಯ್ತಾ ನಿನಗೆ?
ಹಾ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಆಸ್ತಿ ಹೋಗ್ತಾ ಇರ್ತದೆ.
ಹಾ ಏ ಬೇಡ, ಏ
ಬೇಡ
ಹರಿದು ಹೋದ ಚಾಪೆ ಹಿಡ್ಕೊಂಡು ಭಿಕ್ಷೆ ಬೇಡಬೇಕಾಗ್ತದೆ ನಿನಗೆ.
ಏ ಬೇಡ ಬೇಡ, ಏ ಬೇಡ ಬೇಡ, ಏ ಬೇಡ,
ಎಂತದ?
ಏ ಬೇಡ
ಭಾಗಂತರ
ಬಾ.
ಎಂತದ?
ಈ ಕಡೆ ತಾಳದ ಕಡೆ ಹಿಡ್ಕ ಸುಮ್ಮನೆ ಕೂತ್ಕೊಂಡು.
ಕಾಳು ಕೊಡಿಯ?
ಕಾಲ್ ಕಡಿ ಎಲ್ಲ ಮರ್ಯ, ತಾಳದ ಕಡಿ ಹಿಡ್ಕ ಸುಮ್ಮನೆ ಕೂತ್ಕೊಂಡು.
ಪದ್- ಪದ್ಯ ಹೇಳೋದು.
ಪದ್ಯ ನಾಳೆ ಹೇಳ್ತೆ, ಎಂತ ಪದ್ಯ ಇತ್ತು?
ನೀನು ಹೇಳಿ ಕೇಳುವ ಯಾರಿದ್ದಾರೆ?
ನೀ ಯಾಕೆ ಪದ್ಯ ನಂಗೆ ಹೇಳ್ತಾ ಸುಮ್ಮನೆ ಕೂಗಡಿ.
ಏ ಬೇಡ ಮರ, ಏ ಬೇಡ ಮರ, ಈಗ ಬೇಡ.
ನೀ ಎಂತ ಎಲ್ಲ ವ್ಯವಸ್ಥೆ ಮಾಡ್ತೆ.
ಈಗ ಮದುವೆ ಅಂದ್ರೆ ಬೊಬ್ಬರಿ ಯಾರು ತೊಂದ್ರೆ ಇಲ್ಲ ಮರ. ದೊಡ್ಡ ಹಾ ಏ ಬೇಡ ಮರ, ಸಾಯ ಮರ, ಏ ಬೇಡ ಮರ, ಕೈ ಮೇಲೆ ಹೆಚ್ಚಾರಿಸ್ಬೇಡ.
ಇದೆಂತ ಮರೆ, ಉಂಗ್ರ ಅಂದ್ರೆ ಇಬ್ರು ಹೇಳಕ್ಕಲ್ಲ ಮರೆ ಇದು. ಹಾ, ನೀ ಹೆದರ್ಬೇಡ, ನಿನ್ನ ಮದುವೆ ಎಂಬ ಶವ ಸಂಸ್ಕಾರ ನಾನೇ ಮಾಡ್ತೀನಿ, ತಲೆ ಬಿಸಿ ಮಾಡ್ಕೊಂಡೆ.
ಹಾ ಈಗ ಕಣ್ಣಿಲ್ದ ಕಾಲಿಲ್ದ ಹೆಚ್ಚು ಕಡಿಮೆ ಆಗಿ ತಗೊಂಡು ಬಂದ್ರೆ ಶವ ಸಂಸ್ಕಾರ ನಾನು ನಿನ್ನದು ಮಾಡ್ತೆ.
ಹಾ, ಎಲ್ಲ ಒಳ್ಳೆ ರೀತಿಯಲ್ಲಿ ಮದುವೆ ಮಾಡ್ತೀನಿ ಅಂತೆ.
ಮದುವೆ ಅಂತ ಹೇಳಿದ್ರೆ ಮನ್ಸಿಂತ ಮದುವೆ ಅಲ್ಲ, ಆ ರೀತಿಯ ಮದುವೆ ಆಗ್ಬೇಕು.
ಅಲ್ವೇ ಅಲ್ಲ? ಹೌದು, ಹಾ ಹೌದೌದು, ಹಾಗಲ್ಲ.
ಮಾತ್ರವಲ್ಲ, ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಮದುಮಗ ದೇವಪ್ಪ, ಮದುಮಗ ದೇವಪ್ಪ, ಮದುಮಗ ದೇವಪ್ಪನಿಗೆ ಜೈಲಾಗಲಿ.
ನಾನ್ ಯಾರ? ಹಾ ಮತ್ತ
ಮದುಮಗ ದೇವಪ್ಪ, ಹಾ, ನಿಧಾನ ನಿಧಾನ, ಸೆಟ್ಟಂಪಿತ್ತ ಸೆಟ್ಟಂಪಿತ್ತ.
ನಾನ್ ಯಾರ?
ಮದುಮಗ ದೇವಪ್ಪ ಜೈಲಾಗಲಿ.
ಹಾ ಹೇಳ್ತೇನೆ.
ಪಾಪಿ ಮಗ ಸೊಂಟ ತಿರ್ಸ್ತ, ಇವನು ಸೊಂಟ ತಿರ್ಸ್ತಿ.
ಹಾ,
ಒಳ್ಳೆ ಮಾಟದ ಹೊರಿ ಕಂಬಳಕ್ಕೆ ಹೊರಟ ಉಂಟಿವ.
ಕಂಬಳ ಕಂಬಳ ಯಾವ ಬಂದದ?
ಹಾ, ಕಂಬಳ ಕಂಬಳ ಕೋಣ ಕೋಣ ಇದು ಇಲ್ಲಿಗೆ ವಂಡರ್ ಕಂಬಳಕ್ಕೆ ಹೊರಟ ಉಂಟು.
ಹೌದಾ?
ಇವನು ಸೊಂಟ ತಿರ್ಸ್ತೀನಿ ನೋಡಿ ಈಗ. ಇವನು ಹೆಣ್ಣಂಬ್ರ ಹೆಣ್ಣಲ್ಲ, ಇವನ್ನೆಲ್ಲ ತಕೊಂಡ ಇವನಿಗೆ ಒಂದು ವ್ಯವಸ್ಥೆ ಮಾಡಿದ್ರೆ ಇಲ್ಲಲ್ಲ ಹೆಣ್ಣ, ಇವನು ಯಾವ ರೀತಿ ಹೆಣ್ಣು ತರ್ತೀನಿ ನೋಡ್ತಾ ಇರಿ.